ಎಚ್ ಡಿ ರೇವಣ್ಣ ಅವ್ರನ್ನ ಇವತ್ತು ನಮ್ಮ ಪೊಲೀಸರು ಬಂಧನ ಮಾಡಿದ್ದಾರೆ. ಕಾನೂನು ತನ್ನ ಕ್ರಮ ತೆಗೆದುಕೊಂಡಿದೆ. Law has taken appropriate course. ಅವರ ವಿರುದ್ಧ ಇರ್ತಕ್ಕಂಥ ಆಪಾದನೆಗಳ ಹಿನ್ನೆಲೆಯೊಳಗೆ ಏನು ಕೇಸ್ ರಿಜಿಸ್ಟರ್ ಆಗಿತ್ತು, ಏನು ಕೆಲವು ಪುರಾ ಪುರಾವೆಗಳು ಲಭ್ಯ ಆಗಿದ್ದು, ಆ ಹಿನ್ನೆಲೆಯಲ್ಲಿ ಅವರನ್ನ ಬಂಧನ ಮಾಡಿದ್ದಾರೆ.
ಸರ್, ಈಗ ರೇ- ಇವು ಪ್ರಜ್ವಲ್ ರೇವಣ್ಣ ಅವ್ರನ್ನ ಏನಾರ ಅರೆಸ್ಟ್ ಮಾಡುವಂತ ಸರ್? ಆಕ್ಚುಲಿ ಅವ ವಿದೇಶ ಒಳಗೆ.
ಅವರು ಎಲ್ಲೇ ಇರಲಿ, ಅವ್ರನ್ನ ಬಂಧನ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಜಾರಿಯಲ್ಲಿದೆ.
ಸರ್, ಎಸ್ ಐ ಟಿ ತನಿಖೆ ಚುರುಕುಗೊಳ್ಳುತ್ತೆ ಸರ್.
ಸಹಜವಾಗಿ ಸಹಜವಾಗಿ
ಈ ಅರ್ಜಿಗೆ ಆ, ಜಾಮೀನಿಗೆ ಅರ್ಜಿ ಹಾಕಿದ್ರು ಸರ್, ಅರ್ಜಿನೇ ವಜಾಗೊಳಿಸಿದೆ ಕೋರ್ಟ್.
ಅದು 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 ಹೈಕೋರ್ಟ್ನವರು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಆಮೇಲೆ ಇವ್ರು ಬಂಧನ. ಎಚ್ ಡಿ ರೇವಣ್ಣ ಅವ್ರನ್ನ ಇವತ್ತು ನಮ್ಮ ಪೊಲೀಸರು ಬಂಧನ ಮಾಡಿದ್ದಾರೆ. ಕಾನೂನು ತನ್ನ ಕ್ರಮ ತೆಗೆದುಕೊಂಡಿದೆ. Law has taken appropriate course. ಅವರ ವಿರುದ್ಧ ಇರ್ತಕ್ಕಂಥ ಆಪಾದನೆಗಳ ಹಿನ್ನೆಲೆಯೊಳಗೆ ಏನು ಕೇಸ್ ರಿಜಿಸ್ಟರ್ ಆಗಿತ್ತು, ಏನು ಕೆಲವು ಪುರಾ ಪುರಾವೆಗಳು ಲಭ್ಯ ಆಗಿದ್ದು, ಆ ಹಿನ್ನೆಲೆಯಲ್ಲಿ ಅವರನ್ನ ಬಂಧನ ಮಾಡಿದ್ದಾರೆ.
ಸರ್, ಈಗ ರೇ- ಇವು ಪ್ರಜ್ವಲ್ ರೇವಣ್ಣ ಅವ್ರನ್ನ ಏನಾರ ಅರೆಸ್ಟ್ ಮಾಡುವಂತ ಸರ್? ಆಕ್ಚುಲಿ ಅವ ವಿದೇಶ ಒಳಗೆ.
ಅವರು ಎಲ್ಲೇ ಇರಲಿ, ಅವ್ರನ್ನ ಬಂಧನ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಜಾರಿಯಲ್ಲಿದೆ.
ಸರ್, ಎಸ್ ಐ ಟಿ ತನಿಖೆ ಚುರುಕುಗೊಳ್ಳುತ್ತೆ ಸರ್.
ಸಹಜವಾಗಿ ಸಹಜವಾಗಿ
ಈ ಅರ್ಜಿಗೆ ಆ, ಜಾಮೀನಿಗೆ ಅರ್ಜಿ ಹಾಕಿದ್ರು ಸರ್, ಅರ್ಜಿನೇ ವಜಾಗೊಳಿಸಿದೆ ಕೋರ್ಟ್.
ಅದು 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 ಹೈಕೋರ್ಟ್ನವರು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಆಮೇಲೆ ಇವ್ರು ಬಂಧನ ಆಗಿದೆ.